ಗಣರಾಜ್ಯೋತ್ಸವದ ಶುಭಾಶಯವನ್ನು ಕೋರುತ್ತಾ ಕಾರ್ಯಕ್ರಮನ ಈಗ ಆರಂಭಿಸೋಣ. ಈ ಒಂದು ಕಾರ್ಯಕ್ರಮವನ್ನ ಶ್ರೀಮತಿ ವಾಸಂತಿ ಮೇಡಮ್ ನಡೆಸ್ಕೊಡ್ಬೇಕಂತೇಳಿ ವಿನಂತಿ ಮಾಡ್ಕೊಳ್ತೀನಿ.
76ನೇ ಗಣರಾಜ್ಯೋತ್ಸವದ ಅಂಗವಾಗಿ ನಮ್ಮ ಶಾಲೆಯ ಧ್ವಜಾರೋಹಣ ಕಾರ್ಯಕ್ರಮವನ್ನ ನಮ್ಮ ಶಾಲೆಯ SDMC ಅಧ್ಯಕ್ಷರು ನಡೆಸಿಕೊಟ್ಟಿದ್ದಾರೆ. ಅವರಿಗೆ ನಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದಂತಹ ಅಭಿನಂದನೆಯನ್ನ ಸಲ್ಲಿಸ್ತಾ ಈಗ ಸಾಂಸ್ಕೃತಿಕ ಕಾರ್ಯಕ್ರಮವನ್ನ ಪ್ರಾರಂಭ ಮಾಡ್ತಾ ಇದ್ದೀವಿ. ಮೊದಲನೇದಾಗಿ ಪ್ರಾರ್ಥನೆ.
ಸಿಂಧೂರ ವದನ ಹೇರಂಬ ನಮನ, ನಾಗೈವೆ ಭಕುತಿಯ ಅಭಿವಂದನ. ಸಿಂಧೂರ ವದನ ಹೇರಂಬ ನಮನ, ನಾಗೈವೆ ಭಕುತಿಯ ಅಭಿವಂದನ. ನೀ ಎನ್ನ ಜೀವ ನಂಬಿರುವೆ ದೇವಾ, ನೀ ಎನ್ನ ಜೀವ ನಂಬಿರುವೆ ದೇವ, ನೀರಿಸೋ ನಮ್ಮೊಳಗೆ ಸುಗುಣ ಸ್ವಭಾವ, ನೀರಿಸೋ ನಮ್ಮೊಳಗೆ ಸುಗುಣ ಸ್ವಭಾವ. ಸಿಂಧೂರ ವದನ ಹೇರಂಬ ನಮನ, ನಾಗೈವೆ ಭಕುತಿಯ ಅಭಿವಂದನ. ಜಗದೊಡೆಯ ಗಣನಾಥ ಜನಕ್ಕೆಲ್ಲ ಅತಿ ಪ್ರೀತ, ಜಗದೊಡೆಯ ಗಣನಾಥ ಜನಕ್ಕೆಲ್ಲ ಅತಿ ಪ್ರೀತ, ನೀ ಕಾಯೋ ಅನವರತ ವರ ಸಿದ್ಧಿದಾತ, ನೀ ಕಾಯೋ ಅನವರತ ವರ ಸಿದ್ಧಿದಾತ.
ಈ ಒಂದು ಸಮಾರಂಭಕ್ಕೆ ಈ ಸಮಾರಂಭದ ಅಧ್ಯಕ್ಷರಾದಂತಹ ಶ್ರೀಯುತ ಕೃಷ್ಣಮೂರ್ತಿ SDMC ಅಧ್ಯಕ್ಷರು ಇವರು ಸಕಾಲಕ್ಕೆ ಆಗಮಿಸಿ ಧ್ವಜಾರೋಹಣ ನಡೆಸಿಕೊಟ್ಟು ಈ ಒಂದು ಸಭೆಗೆ ಉಪಸ್ಥಿತರಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇವೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದ ರೂವಾರಿ ನಮ್ಮ ಶಾಲೆಯ ಕ್ರಿಯಾಶೀಲ ಮುಖ್ಯ ಶಿಕ್ಷಕರಾದಂತಹ ಶ್ರೀಯುತ ಪರಶುರಾಮಪ್ಪ ಸರ್ ಅವರು, ಇವರು ಸಹ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ಇವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಕೋರ್ತೇವೆ. ಒಂದು ನಮ್ಮ ಯಾವುದೇ ಕಾರ್ಯಕ್ರಮಕ್ಕೆ ಚಾಚು ತಪ್ಪದೆ ಒಂದು ಕಾರ್ಯಕ್ರಮವನ್ನು ಮಿಸ್ ಮಾಡದೆ ಬರ್ತಕ್ಕಂಥ ಒಬ್ಬ ಕ್ರಿಯಾಶೀಲ SDMC ಸದಸ್ಯರು ಯಾರಪ್ಪ ಅಂದ್ರೆ ಸುಮಿತ್ರಾ ಮೇಡಮ್ ಅವರು. ಯಾವುದೇ ಫಂಕ್ಷನ್ ಕರೆದು ಮಿಸ್ ಮಾಡಲ್ಲ ಪಾಪ. ಅವರು ಒಂದು ಈ ಕಾರ್ಯಕ್ರಮದಲ್ಲಿ ಸಕಾಲಕ್ಕೆ ಆಗಮಿಸಿ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೊಡ್ತೇವೆ. ಅದೇ ರೀತಿ ಇನ್ನೊಬ್ಬ SDMC ಸದಸ್ಯರು ಗಣೇಶ್ ಅವರು ಕಾರ್ಯಕ್ರಮದಲ್ಲಿ ಯಾವುದೇ ಕಾರ್ಯಕ್ರಮಕ್ಕೆ ತಪ್ಪಿಸದೆ ಚಾಚು ತಪ್ಪದೆ ಆಗಮಿಸ್ತಾರೆ. ಅವರು ಸಹ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಅವರಿಗೂ ಸಹ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತ ಕೋರ್ತೇವೆ.
ಇನ್ನೊಂದು ಸಂತೋಷಕರ ವಿಷಯ ಏನಪ್ಪಾ ಅಂತಂದ್ರೆ, ನಮಗೆ ಸರ್ಕಾರ ಮೂಲಭೂತ, ನನ್ಗೆ ಇಲ್ಲಿ ಬಂದ್ರೆ ನಾನು ಶಾಕ್ ಆಗ್ತದೆ, ಏನೋ ಈ ತರ ಡಿಫೆನ್ಸ್ ಮಾಡ್ತಾರೆ ಅಂತ. ಈ ದಿನ ಒಂದು ಒಳ್ಳೆ ಒಂದು ಸ್ಟೇಜ್ ಅಲಂಕಾರ ಮಾಡಿದ್ದಾರೆ. ಇನ್ನೂ ಸ್ವಲ್ಪ ಒಂದು ಟೈಮ್ ಇದ್ರೆ ಇನ್ನೂ ಬೇರೆ ಕ್ರಿಯೇಟಿವ್ ಮಾಡ್ತಿದ್ರೇನೋ. ಬಟ್ ಆ ರೀತಿಯಾದಂತಹ ಒಬ್ಬ ಕ್ರಿಯಾಶೀಲ ಶಿಕ್ಷಕರಾದಂತಹ ಶ್ರೀಯುತ ರವಿಕುಮಾರ್ ಸರ್ ಅವರಿಗೆ ಸ್ವಾಗತ ಕೋರ್ತೇನೆ.
ಪಂಚಾಯಿತಿಯ ಅಧ್ಯಕ್ಷರಾಗಿರುವಂತಹ ಜ್ಯೋತಿ ಮೇಡಮ್ ಅವರು ಮತ್ತು ಸಂತೋಷ್ ಅವರಿಗೆ ನಮ್ಮ ಶಾಲೆಯ ಪರವಾಗಿ ಹೃತ್ಪೂರ್ವಕವಾದಂತಹ ಸ್ವಾಗತವನ್ನ ಅರ್ಪಿಸುತ್ತೇನೆ. ಎಲ್ಲರೂ ಓಂ ಅಸತೋಮ ಸದ್ಗಮಯ ಹೇಳಿ.
ಕೂಡಿ ಒಂದು ಮುಷ್ಟಿಯು, ಹಲವು ಮಂದಿ ಸೇರಿ ಈ ಸಮಷ್ಟಿಯು, ಬೇರೆ ಬೇರೆ ಒಕ್ಕಲು ಒಂದೇ ತಾಯ ಮಕ್ಕಳು ಕೂಡಿ ಹಾಡಿದಾಗ ಗೆಲುವು ಗೀತೆಗೆ, ಭರತ ಮಾತೆಗೆ, ಭರತ ಮಾತೆಗೆ. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಮೊಳಗಲಿ ಮೊಳಗಲಿ ನಾಡಗೀತೆಯು, ಮೂಡಲಿ ಮೂಡಲಿ ಸುಪ್ರಭಾತವು. ಲಡಾಖವಾದ ಗಡಿಗಳೇ ಜಹಾಂ ಸೆ ಅಚ್ಚಾ, ಹಿಂದೂಸಿತಾ ಹಮಾರಾ ಹಮಾರಾ ಸಾರೆ ಜಹಾಂ ಸೆ ಅಚ್ಚಾ. ಹಮ್ ಬುಲ್ಬುಲೇ ಸಖಿ ಯೇ ಗುಲ್ಸಿತಾ ಹಮಾರಾ ಹಮಾರಾ ಸಾರೆ ಜಹಾಂ ಸೆ ಅಚ್ಚಾ.
मेरा मुल्क मेरा देश मेरा ये वतन, शांति का उन्नति का प्यार का चमन। मेरा मुल्क मेरा देश मेरा ये वतन, शांति का उन्नति का प्यार का चमन। इसके वास्ते निसार है मेरा तन मेरा मन। ऐ वतन ऐ वतन ऐ वतन, जाने मन जाने।
मन जाने मन, इसकी मिट्टी से बने।
चेतना का गान वंदे मातरम, राष्ट्रभक्ति प्रेरणा का गान वंदे मातरम, वंदे मातरम, वंदे मातरम, वंदे मातरम, वंदे मातरम।
ಭಾರತ ರತ್ನವು ನೀನಾಗು, ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭಾರತ ದೇಶದ ಬಡವರ ಕಂಬನಿ ಒರೆಸುವ ನಾಯಕ ನೀನಾಗು, ಭಾರತೀಯರ ವಿಶ್ವ ಪ್ರೇಮವ ಮೆರೆಸುವ ಜ್ಞಾನಿ ನೀನಾಗು, ಭಾರತೀಯರ ಭವ್ಯ ಭವಿಷ್ಯವ ಕಾಣುವ ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು, ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು. ಭೂಮಂಡಲದ ಹಾಹಾಕಾರವ ನೀಗುವ ಶಕ್ತಿಯು ನೀನಾಗು, ಮಾರಕ ಶಕ್ತಿಯ ದೂರಗೈಯುವ ವೀರ ಶಿರೋಮಣಿ ನೀನಾಗು, ಬ್ರಹ್ಮಾಂಡವನೇ ಬೆಳಗುವ ಶಕ್ತಿಯ ಕಾಣುವ ಯೋಗಿಯು ನೀನಾಗು, ಕಾಣುವ ಯೋಗಿಯು ನೀನಾಗು, ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು, ಕನ್ನಡ ಹಿರಿಮೆಯ ಮಗನಾಗು, ಕನ್ನಡ ನುಡಿಯ ಸಿರಿಯಾಗು, ಹಿಂದೂಸ್ಥಾನವು ಎಂದು ಮರೆಯದ ಭಾರತ ರತ್ನವು ನೀನಾಗು.
ಇದನ್ನ.
ಇರ್ತಕ್ಕಂಥ ದೇಶ ವಿವಿಧ ಬಗೆಯ ಜಾತಿ, ಧರ್ಮ, ಸಂಸ್ಕೃತಿ, ಪರಂಪರೆ, ಭಾಷೆ ವಿಭಿನ್ನವಾಗಿದ್ರು ಕೂಡ ಏಕತೆಯಿಂದ ಏನಾದರೂ ಪ್ರಪಂಚದಲ್ಲಿ ಇಷ್ಟೊಂದು ವೈವಿಧ್ಯತೆ ಇದ್ರೂ ಕೂಡ ಏಕತೆಯಿಂದ ಸಮಗ್ರವಾಗಿರ್ತಕ್ಕಂಥ ದೇಶ ಏನಾದರೂ ನಮ್ಮ ಇಡೀ ಭೂಮಂಡಲದಲ್ಲಿ ಹುಡುಕಿದ್ರೆ ಅದು ಭಾರತ ಒಂದೇನೆ. ಹಾಗಾಗಿ ನಾವು ಭಾರತೀಯರು ಅಂತಕ್ಕಂಥದ್ದೇ ನಮಗೊಂದು ಹೆಮ್ಮೆ. ನಮಗೆ ಸ್ವಾತಂತ್ರ್ಯ ಕೊಡುವಾಗ ಕ್ಲೆಮೆಂಟ್ ಆಟ್ಲೆ ಅವರು ಪ್ರಧಾನಿಯಾಗಿರ್ತಾರೆ. ಅದಕ್ಕಿಂತ ಮೊದಲು ಚರ್ಚಿಲ್ ಅವರು ಪ್ರಧಾನಿ ಇರ್ತಾರೆ, ಇಂಗ್ಲೆಂಡಿನ ಪ್ರಧಾನಿ ಇರ್ತಾರೆ.
ಅವ್ರು ಸ್ವಲ್ಪ ಭಾರತೀಯರ ವಿಷಯದಲ್ಲಿ ಸ್ವಲ್ಪ ಅವರು ಗರ್ವಿಷ್ಠರು. ಕ್ಲೆಮೆಂಟ್ ಆಟ್ಲೆ ತುಂಬಾ ಉದಾರವಾದಿ, ಭಾರತಕ್ಕೆ ಸ್ವತಂತ್ರ ಕೊಡ್ಬೇಕಂತಕ್ಕಂಥ ಉತ್ಸುಕತೆಯನ್ನು ಹೊಂದಿರ್ತಾರೆ. ಆಗ ಚರ್ಚಿಲ್ ಹೇಳ್ತಾರೆ, ಸಣ್ಣ ಸಣ್ಣ ವಿಚಾರಗಳಿಗೂ ಕಚ್ಚಾಡ್ತಕ್ಕಂತಹ, ಸಣ್ಣ ಸಣ್ಣ ವಿಚಾರಗಳಿಗೂ ಜಗಳ ಮಾಡ್ತಕ್ಕಂತಹ ಭಾರತೀಯರಿಗೆ ಏನಾದ್ರೂ ಸ್ವಾತಂತ್ರ್ಯ ಕೊಟ್ಬಿಟ್ರೆ ಅವರು ಒಂದೇ ವರ್ಷದಲ್ಲೇ ಮತ್ತೆ ಚಿದ್ರ ಚಿದ್ರಾಗಿ ಹೋಗ್ತಾರೆ, ಅವ್ರಿಗೆ ಸಮಗ್ರವಾಗಿ ಬದುಕ್ತಕ್ಕಂತಹ ಯೋಗ್ಯತೆನೇ ಇಲ್ಲ ಅಂತ ಹೇಳ್ತಾರೆ. ಹಂಗೂ ಕ್ಲೆಮೆಂಟ್ ಆಟ್ಲೆ ಅವರು ಈಗಾಗಲೇ ಎಲ್ಲಾ ದೇಶಗಳು ಸ್ವತಂತ್ರ ಪಡ್ಕೊಳ್ತಿದ್ದಾವೆ ಅನ್ನೋ ಕಾರಣಕ್ಕೆ ಸ್ವತಂತ್ರವನ್ನು ಕೊಟ್ಟು ಬಿಡ್ತಾರೆ 47ರಲ್ಲಿ. ಆದ್ರೆ ಸ್ವತಂತ್ರ ಪಡ್ಕೊಂಡು ಈಗಾಗಲೇ 78 ವರ್ಷಗಳಾಗೋಯ್ತು, ಸಂವಿಧಾನ ರಚನೆ ಬಂದು 76 ವರ್ಷಗಳಾಗೋಯ್ತು. ಇದುವರೆಗೂ ಕೂಡ ಈ ದೇಶ ಯಾವುದೇ ಒಂದು ಸಮಗ್ರತೆಗೆ ಧಕ್ಕೆ ಬರದಂಗೆ ಇಷ್ಟೊಂದು ಅಭಿವೃದ್ಧಿಯನ್ನ ಕಾಣ್ತಾ ಇದೆ ಅಂತಂದ್ರೆ ಚರ್ಚಿಲ್ ಹೇಳಿ ಸುಳ್ಳು. ಭಾರತೀಯರ ಮನಸ್ಸುಗಳು ಕಚ್ಚಾಡ್ಬೋದೋ ಏನೋ, ಅದ್ರ ಮೀರು ಕೂಡ ನಾವೆಲ್ಲರೂ ಒಂದೇ ಅಂತಕ್ಕಂಥ ಒಂದು ದೊಡ್ಡ ಮನೋಭಾವ ಇದೆ. ಆ ದೊಡ್ಡ ಮನೋಭಾವವನ್ನ ಕೂಡಿ ಹಾಕ್ಲಿಕ್ಕೆ, ಆ ತರದ ಒಂದು ಮನೋಭಾವ ಈ ದೇಶದ ಪ್ರತಿ ಮನಸ್ಸುಗಳಲ್ಲೂ ಕೂಡ ಬರ್ಲಿಕ್ಕೆ ಪ್ರಮುಖವಾಗಿರ್ತಕ್ಕಂಥ ಆಯುಧ ಯಾವುದು ಅಂತಂದ್ರೆ ಸಂವಿಧಾನ. ಆ ಸಂವಿಧಾನ, ಅದಕ್ಕೆ ಕೆಲವರು ಅಪಹಾಸ್ಯ ಮಾಡ್ತಾರೆ, ಭಾರತದ ದೊಡ್ಡ ಸಂವಿಧಾನ, ಎಲ್ಲ ಸಣ್ಣ ಸಣ್ಣ ವಿಷಯವನ್ನು ಬರ್ದಾಕಿದ್ದಾರೆ, ಅಪಹಾಸ್ಯ ಮಾಡ್ತಾರೆ. ಆದ್ರೆ ಈ ದೇಶದಲ್ಲಿರ್ತಕ್ಕಂಥ ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸ್ಲಿಕ್ಕೆ ಅಷ್ಟು ದೊಡ್ಡ ಸಂವಿಧಾನವನ್ನ ರಚನೆ ಮಾಡ್ತಕ್ಕಂಥ ಅವಶ್ಯಕತೆ ಇತ್ತು, ಇದೇ ಕೂಡ. ಆ ಕಾರಣಕ್ಕಾಗಿನೇ ಅಂತ ಒಂದು ಸಮೃದ್ಧವಾಗಿರ್ತಕ್ಕಂಥ ಸಮಗ್ರವಾಗಿರ್ತಕ್ಕಂಥ ಸಂವಿಧಾನ ಈ ದೇಶದ ಇರೋ ಕಾರಣಕ್ಕೋಸ್ಕರನೇ ಈ ದೇಶದ ಐಕ್ಯತೆಗೆ ಎಲ್ಲೂ ಕೂಡ ಭಂಗ ಬಂದಿಲ್ಲ. ಈ ದೇಶ ಎಲ್ಲೂ ಕೂಡ ಮತ್ತೆ ಭಾರತ ಎರಡಾಗಿಲ್ಲ, ಸಮಗ್ರವಾಗಿ ಉಳ್ಕೊಂಡಿದೆ. ಅಂತಹ ಸಂವಿಧಾನ, ಈ ಸಂವಿಧಾನ ಬೇಕು ಅಂತಕ್ಕಂಥ ಕಲ್ಪನೆ ಸ್ವತಂತ್ರ ಪೂರ್ವದಲ್ಲೇ ಭಾರತೀಯರಿಗಿತ್ತು. 1934ರಲ್ಲಿ ಎಂ.ಎನ್. ರಾಯರವರು ಸ್ವತಂತ್ರ ಒಂದು ಸಂವಿಧಾನ ಬೇಕು ಭಾರತಕ್ಕೆ ಅಂತಕ್ಕಂಥ ಅಭಿಪ್ರಾಯ ಇತ್ತು. ಅದ್ರ ಜೊತೆ ಜೊತೆಗೇನೆ ಬ್ರಿಟಿಷರ ಕೆಲವೊಂದು ಕಟ್ಟಳೆಗಳು, ನಿಬಂಧನೆಗಳು ಭಾರತೀಯ ಸಂವಿಧಾನಕ್ಕೆ ಅಡಿಪಾಯವನ್ನು ಹಾಕ್ತಾ ಹೋಗ್ತವೆ. ಅಂತೂ ಸ್ವತಂತ್ರ ಬರುತ್ತೆ, ಸಂವಿಧಾನ ರಚನೆ ಆಗುತ್ತೆ. ಅದರಲ್ಲಿ ಪ್ರಮುಖ ಪಾತ್ರ ವಹಿಸಿರ್ತಕ್ಕಂಥದ್ದು ಇಲ್ಲೇ ಇದಾರಲ್ಲ ಈ ಮಹಾನುಭಾವರು, ಡಾಕ್ಟರ್ BR Ambedkar ಅವರು. ಡಾಕ್ಟರ್ BR Ambedkar ಅವರು, ಅವ್ರ ಬಗ್ಗೆ ಒಂದ್ ನಿಮಿಷ ಹೇಳ್ಬೇಕಂತಂದ್ರೆ, ಅವರು ಶಾಲೆಗೆ ಹೋಗುವಾಗ ಅವ್ರ ತಂದೆ ಊಟಕ್ಕೆ ಅಂತ ಹೇಳಿ ದುಡ್ಡು ಕೊಡ್ತಾ ಇದ್ರಂತೆ. ಆ ಊಟಕ್ಕೆ ಅಂತ ಕೊಡ್ತಕ್ಕಂಥ ದುಡ್ಡಿನಲ್ಲಿ ಸ್ವಲ್ಪ ಸ್ವಲ್ಪ ಅದರಲ್ಲೇ ಉಳಿಸಿ ಪುಸ್ತಕವನ್ನ ಖರೀದಿ ಮಾಡ್ತಾ ಇದ್ರಂತೆ. ಅನ್ನಕ್ಕಿಂತ ಅಕ್ಷರವೇ ಶ್ರೇಷ್ಠ ಅಂತಕ್ಕಂಥದ್ದು ಅವರ ಧೋರಣೆ. ಅಂದ್ರೆ ಇಡೀ ಪ್ರಪಂಚದಲ್ಲಿ ಅದಕ್ಕೆ ಹೇಳೋದು, ಯಾವುದೂ ಕೂಡ ಹುಟ್ಟಿನಿಂದ ಯಾವುದೂ ಬರೋದಿಲ್ಲ. ಇಲ್ಲಿ ಯಾರೂ ಮುಖ್ಯರು ಅಲ್ಲ, ಯಾರು ಅಮುಖ್ಯರು ಅಲ್ಲ. ನಮ್ಮ ಸಂವಿಧಾನ ಕೂಡ ಅದನ್ನೇ ಹೇಳುತ್ತೆ, ಯಾರೂ ಮುಖ್ಯರಲ್ಲ, ಯಾರು ಅಮುಖ್ಯರು ಅಲ್ಲ.
ಹುಟ್ಟಿನಿಂದ ಯೋಗ್ಯತೆ ಬರೋದಿಲ್ಲ, ಅವರ ಜ್ಞಾನದಿಂದ ಯೋಗ್ಯತೆ ಬರುತ್ತೆ, ಜ್ಞಾನ ಸಂಪಾದನೆಯಿಂದ ಯೋಗ್ಯತೆ ಬರುತ್ತೆ. ಜ್ಞಾನ ಸಂಪಾದನೆ ಮಾಡಬೇಕು ಅಂತಂದ್ರೆ ಪರಿಶ್ರಮ ಬೇಕು. ಮಂತ್ರದಿಂದ ಮಾವಿನಕಾಯಿ ಉದುರಲ್ಲ ಅಂತಕ್ಕಂಥ ಗಾದೆಯನ್ನ ಕೇಳಿರ್ತೀವಿ. ನಾವು ಯಾವುದೋ ಒಂದು ಉನ್ನತ ಕುಲದಲ್ಲಿ ಹುಟ್ಟಿದೀವಿ ಅಂತನೋ, ಯಾವುದೋ ಒಂದು ಉನ್ನತವಾಗಿರ್ತಕ್ಕಂತಹ ಒಂದು ಮನೆತನದಲ್ಲಿ ಜನಿಸಿದೀವಿ ಅನ್ನೋ ಕಾರಣಕ್ಕೋಸ್ಕರನೋ ನಮಗೆ ಯೋಗ್ಯತೆಯಾಗ್ಲಿ ನಮ್ಮ ಸಾಮರ್ಥ್ಯವಾಗ್ಲಿ ಬರೋದಿಲ್ಲ. ಆ ಸಾಮರ್ಥ್ಯ ಬರ್ತಕ್ಕಂಥದ್ದು ಜ್ಞಾನವನ್ನ ಗಳಿಸೋದ್ರಿಂದ. ಜ್ಞಾನವನ್ನ ಗಳಿಸ್ಬೇಕಂದ್ರೆ ಹೋರಾಟನೆ ಮಾಡಬೇಕು, ವಿದ್ಯೆನೇ ಕಲಿಬೇಕು. ಕಾಪಿ ಹೊಡೆಯೋದ್ರಿಂದ ಜ್ಞಾನ ಬರೋದಿಲ್ಲ. ಕಾಪಿ ಹೊಡೆಯೋದ್ರಿಂದ SSLC pass ಆಗ್ಬೋದು, ಆದ್ರೆ ಜ್ಞಾನ ಸಂಪಾದನೆ ಆಗಲ್ಲ, ಅದು ಜೀವನಕ್ಕಾಗಲ್ಲ. ಜೀವನಕ್ಕೆ ಆಗ್ಬೇಕು ಅನ್ನಂಗಿದ್ರೆ ಡಾಕ್ಟರ್ BR Ambedkar ಅವರ ಹೇಗೆ ಓದುವಿನ ಹಸಿವಿತ್ತಲ್ವಾ, ಆ ಹಸಿವಿನಲ್ಲಿ ಒಂದ್ ಸ್ವಲ್ಪ ಪರ್ಸೆಂಟ್ ಅವರಷ್ಟು ಮಾಡ್ಲಿಕ್ಕೆ ಆಗದೆ ಹೋದ್ರೂ ಪರವಾಗಿಲ್ಲ, ಒಂದ್ ಸ್ವಲ್ಪನಾದ್ರೂ ಆ ಹಸಿವನ್ನ, ಆ ದಾಹವನ್ನ ನಾವು ಕೂಡ ಜ್ಞಾನ ದಾಹವನ್ನ ಪಡ್ಕೊಂಡು ಉನ್ನತವಾಗಿರ್ತಕ್ಕಂಥ ವ್ಯಕ್ತಿಗಳಾಗೋಣ. ಆ ನಿಟ್ಟಿನಲ್ಲಿ ಒಂದು ಭಾರತಕ್ಕೆ ವಿವಿಧತೆಯಲ್ಲಿ ಏಕತೆಯನ್ನು ಮೂಡಿಸ್ತಕ್ಕಂತಹ ಒಂದು ಸಂವಿಧಾನವನ್ನ ರಚನೆ ಮಾಡಿಕೊಟ್ಟಿರ್ತಕ್ಕಂಥವ್ರು ಡಾಕ್ಟರ್ BR Ambedkar ಅವರು. ನಾವು ಇಲ್ಲಿ ಸ್ಮರಿಸಲೇಬೇಕು. ಜೊತೆಗೆ ಭಾರತ ಅಂತಂದ್ರೆ ಏನು, ತುಂಬಾ ಜನಸಂಖ್ಯೆ ಇದೆ, ವಿಪರೀತ ಧರ್ಮಗಳಿದಾವೆ, ವಿವಿಧ ಜಾತಿ ಮತವ ಇಲ್ಲದೆ ಮಾಡ್ತಕ್ಕಂಥ ಹಬ್ಬಗಳೇನಾದ್ರೂ ಇದ್ರೆ ಅವು ನಮ್ಮ ಈ ರಾಷ್ಟ್ರೀಯ ಹಬ್ಬಗಳು ಮಾತ್ರ. ಎಲ್ಲರಿಗೂ ಬೇಕು ಇದು, ಎಲ್ಲ ಧರ್ಮದವರಿಗೂ ಬೇಕು, ಎಲ್ಲ ಜಾತಿಯವರಿಗೂ ಬೇಕು. ಎಲ್ಲರೂ ಇದೇ ತ್ರಿವರ್ಣ ಧ್ವಜವನ್ನು ಹಾರಿಸ್ತಾರೆ, ಇದೇ ರಾಷ್ಟ್ರಗೀತೆಯನ್ನು ಹಾಡ್ತಾರೆ, ಇದೇ ಒಂದು ಕಾರ್ಯಕ್ರಮವನ್ನ ಎಲ್ಲ ಕಡೆಗೂ ಮಾಡ್ಕೊಂಡು ಹೋಗ್ತಾರೆ. ಯಾಕೆ ಅಂತಂದ್ರೆ ನಮ್ಮ ಸಮಗ್ರತೆ, ಎಲ್ಲರೂ ಕೂಡ ನಾವೆಲ್ಲ ಒಂದು ಅಂತಕ್ಕಂಥ ಮನೋಭಾವವನ್ನ ಗಟ್ಟಿ ಮಾಡ್ಲಿಕ್ಕೋಸ್ಕರ. ನಮ್ಮ ಈ ಭಾರತವನ್ನು ಕುರಿತು ಅಟಲ್ ಬಿಹಾರಿ ವಾಜಪೇಯಿ ಅವರು ಒಂದು ಲೈನ್ ಅವ್ರು ಹೇಳ್ತಾ ಹೋಗ್ತಾರೆ ಅವರ ಆತ್ಮಕಥನದಲ್ಲಿ. ಈ ಭಾರತ ಹೇಗಿದೆ ಅಂತಂದ್ರೆ, ಈ ಭಾರತಕ್ಕೆ ಜಮ್ಮು ಮತ್ತು ಕಾಶ್ಮೀರ ಅಂತಕ್ಕಂಥವು ಕಿರೀಟಗಳಿದ್ದಂಗೆ ಭಾರತದ ಕಿರೀಟಗಳು. ಹಾಗೆ ಅರಬ್ಬಿ ಸಮುದ್ರ ಮತ್ತು ಬಂಗಾಳ ಕೊಲ್ಲಿ ನಮ್ಮ ಭಾರತ ಮಾತೆಯ ಪಾದವನ್ನು ತೊಳಿತಕ್ಕಂತಹ ಒಂದು ನೀರಧಾರೆಗಳು ಅಂತ ಹೇಳ್ತಾರೆ. ಹಾಗೆ ಶ್ರೀಲಂಕಾ ನಮ್ಮ ಭಾರತದ ಪಾದದಲ್ಲಿಟ್ಟಿರ್ತಕ್ಕಂಥ ಒಂದು ಪುಷ್ಪ ಅಂತ ಹೇಳ್ತಾರೆ. ಹಾಗೆ ನರ್ಮದಾ ನದಿಯನ್ನ ನಮ್ಮ ಭಾರತಾಂಬೆಯ ಸೊಂಟದ ಡಾಬು, ಬಳಿತಕ್ಕಂಥ ಸೊಂಟದ ಡಾಬು ಅಂತ. ಅಂದ್ರೆ ಈ ಭಾರತ ಯಹ ವಂದನ್ ಕಾ ಭೂಮಿ ಹೇ, ಅಭಿನಂದನ್ ಕಾ ಭೂಮಿ ಹೇ, ಪುಣ್ಯ ಭೂಮಿ ಹೇ ಅಂತ ಹೇಳ್ತಾರೆ. ಅಂದ್ರೆ ಈ ಭಾರತ ಅಂತಕ್ಕಂಥದ್ದು ವಂದನೆಗೆ ಸ್ವೀಕಾರವಾಗಿರ್ತಕ್ಕಂಥ ಭೂಮಿ, ಪುಣ್ಯ ಭೂಮಿ. ಈಗ ಇಷ್ಟೆಲ್ಲ ಅಂದಮೇಲೆ ಈಗ ಅಂತ ದೊಡ್ಡ ವ್ಯಕ್ತಿಗಳು ಈ ದೇಶವನ್ನು ನಾವು ಅಷ್ಟೊಂದು ಗೌರವಯುತವಾಗಿ ಕಾಣ್ತಾರೆ ಅಂದ್ರೆ, ನಾವು ಇಲ್ಲಿ ಎಷ್ಟೋ ಕಡೆ ಕೆಲವು ನಾವು ಮಾತ್ರ ಕೇಳ್ತೀವಿ, ಈ ದೇಶದ ಬಗ್ಗೆ ಅಷ್ಟೊಂದು ಅಭಿಮಾನ ಇಲ್ಲದೆ ಮಾತನಾಡ್ತಕ್ಕಂಥವ್ರು ಕೂಡ ಇದ್ದಾರೆ. ಏನು ಉಪಯೋಗ ಇಲ್ಲಪ್ಪ, ಉಪಯೋಗ ಇಲ್ಲಪ್ಪ ಅಂತೇಳಿ. ನಮ್ಮ ಫಸ್ಟ್ ಪ್ರಶ್ನೆ ಏನಪ್ಪಾ ಅಂತಂದ್ರೆ, ನಾವ್ ಹೇಗಿದೀವಿ ಫಸ್ಟ್, ನಾವ್ ಈ ದೇಶಕ್ಕೆ ಏನ್ ಮಾಡ್ತಿದೀವಿ ಎರಡನೇದು. ಇದೆರಡು ನಾವು ಪಾಲಿಸ್ಕೊಂಡು ಮೊದಲು ನಾನ್ ಬದಲಾಗ್ಬೇಕು, ನನ್ನಿಂದನೇ ಅಡಿಪಾಯ ಹಾಕ್ಬೇಕು, ನಾನ್ ಬದಲಾಗ್ಬೇಕು, ಅವ ಎಲ್ಲರೂ ಬದಲಾಗಿ ಹೋಗ್ತಾರೆ. ಆ ರೀತಿಯಾಗಿ ಈ ದೇಶಕ್ಕೆ ಒಳ್ಳೆಯ ಕೊಡುಗೆಯನ್ನು ಕೊಡೋಣ. ಈ ದೇಶದ ಒಳ್ಳೆಯ ಕೊಡುಗೆನೇನೂ ಇಲ್ಲ, ನಾವು ಯಾವುದೇ ತಪ್ಪುಗಳನ್ನ ಮಾಡದೇ ಇರೋ ಹಾಗೆ ಅಥವಾ ನಮ್ಮ ಸಂವಿಧಾನದ ಕೆಲವೊಂದು ಕಾನೂನುಗಳಿಗೆ ವಿರುದ್ಧವಾಗಿ ನಡೆದುಕೊಳ್ಳದೆ ಸಂವಿಧಾನಬದ್ಧವಾಗಿ, ಇವತ್ತಿನ ವಿಶೇಷಣೆ ಸಂವಿಧಾನ, ಸಂವಿಧಾನಬದ್ಧವಾಗಿ ನಾವು ನಡ್ಕೊಂಡ್ರೆ ಸಾಕು, ಅದೇ ಸರಿ, ಇನ್ನೇನಿಲ್ಲ. ಸಂವಿಧಾನ ಕೆಲವೊಂದು ನಮಗೆ ನೀತಿ ನಿಯಮಗಳನ್ನ ಕೊಟ್ಟಿದೆ. ಇದು ಈ ಒಂದು ರಾಷ್ಟ್ರದ ಆಡಳಿತದ ಪ್ರಮುಖವಾಗಿರ್ತಕ್ಕಂಥ ಕಾನೂನು. ಭಗವದ್ಗೀತೆಯನ್ನು ಓದ್ಬೋದು, ಕುರಾನ್ ಓದ್ಬೋದು, ಬೈಬಲ್ ಓದ್ಬೋದು, ಆದ್ರೆ ಎಲ್ಲ ಅದ್ರಲ್ಲಿ ಅದ್ರದೇ ಆಗಿರ್ತಕ್ಕಂಥ ನಾಲೆಜ್ ಸಿಗುತ್ತೆ, ನಾಲೆಜ್ ಅಂತೂ ಸಿಕ್ಕೇ ಸಿಗುತ್ತೆ. ಅದೆಲ್ಲಕ್ಕಿಂತ ಮಿಗಿಲಾಗಿರ್ತಕ್ಕಂಥ ಜ್ಞಾನ ಏನಾದ್ರು ನಾವು ಸಂಪಾದನೆ ಮಾಡ್ಬೇಕನ್ನಂದ್ರೆ ನಾವು ಸಂವಿಧಾನವನ್ನು ಓದಲೇಬೇಕು. ಸಂವಿಧಾನ ಓದಿದಾಗ ನಮಗೆ ಸಂವಿಧಾನದ ಬಗ್ಗೆನೂ ಗೌರವ ಬರ್ತದೆ, ಸಂವಿಧಾನ ರಚನೆ ಮಾಡಿರ್ತಕ್ಕಂಥ ಮಹಾನುಭಾವರ ಬಗ್ಗೆನೂ ಗೌರವ ಬರ್ತದೆ, ಈ ದೇಶದ ಬಗ್ಗೆನೂ ಕೂಡ ಗೌರವ ಬರ್ತದೆ. ಅದ್ರ ಜೊತೆ ಜೊತೆಗೇನೆ ನಾವು ಕೂಡ ರಾಷ್ಟ್ರಭಕ್ತಿಯನ್ನ, ರಾಷ್ಟ್ರ ಪ್ರೇಮವನ್ನ ಬೆಳೆಸ್ಕೊಂಡು ಈ ದೇಶಕ್ಕೋಸ್ಕರ ಏನಾದ್ರೂ ಸೇವೆಯನ್ನ ಮಾಡ್ಬೋದು ಅಂತಕ್ಕಂಥ ತೀರ್ಮಾನಕ್ಕೆ ಬರ್ಲಿಕ್ಕೆ ಸಾಧ್ಯ ಇದೆ. ಬರೋಣ, ಈ ದೇಶವನ್ನ ಗೌರವಿಸೋಣ, ಈ ದೇಶಕ್ಕೋಸ್ಕರ ನಮ್ಮದೇ ಆಗಿರ್ತಕ್ಕಂಥ ಕೊಡುಗೆ.